ಸುಮ್ಮನೆ ಅವ್ರ ಜೊತೆ ಯಾಕೆ?
ಅಲ್ಲ, ಹೆಂಗೆ ಸಡನ್ ಆಗಿ ಬಂದ್ಬಿಟ್ಟ ನೋಡ್ರಿ ಅವನು.
ಅಲ್ಲಿ ಹೋಗಕ್ಕೂ ಬಿಡ್ತಾ ಇಲ್ಲ.
ಹೆಂಗೋಯ್ತಾನ ನೋಡು.
ಹೋಗ್ಲಿ, ಸುಮ್ಮನೆ ಇರವಿ.
ಇಲ್ಲ, ಹೋಗಿ ನೋಡ್ದಾ, ಹೋಗಿ ಹೋಗಿ ಹೇಳ್ತೀನಿ ನಾನು.
ಬೇಡ, ಸುಮ್ಮನೆ ಇರಪ್ಪ ಸಂಪತ್ತು.
ಸುಮ್ಮನೆ
ಬೇಡ, ಅವ್ರನ್ನ ಅವ್ರನ್ನ ಹಂಗೆ ಅಂತ ಬಿಟ್ಬಿಡ್ಬೇಕು.
ಅಮ್ಮ, ಅವನ ಹಿಂದೆ ಹೋಗ್ಬಿಡಮ್ಮ, ಸಡನ್ ಆಗಿ ಬ್ರೇಕ್ ಆಗ್ತಾನೆ.
ಇನ್ನೆಲ್ ಜಾಗ ಇದೆ ಮತ್ತೆ ಹೋಗೋದಿಕ್ಕೆ?
ಹಿಂಗೆ ಹೋಗಕ್ಕೂ ಬಿಡ್ತಾ ಇಲ್ಲ ಬಿಡಿ.
ಅವ್ನು ರೈಟ್ಗೆ ಹೋಯ್ತಾನೆ. ಅಯ್ಯಪ್ಪ,
ನೋಡ್ದಾಗ ಆಂಟಿಯಲ್ಲಿ ನಾನು
ಬಂದ್ವಿ ಆ್ಯಕ್ಚುಲಿ ನಿಧಾನಕ್ಕೆ ಎಷ್ಟೊತ್ತವರೆಗೂ ಬಂದ.
ಹಾ, ನಮ್ದು ಮಾಡು ಫಸ್ಟ್. ಅಷ್ಟು ಜೋರಾಗಿ ಅವಾಜ್ ಆಗ್ತಾ ಇದಾರೆ ಅವ್ರು, ಒಳ್ಳೆ ಗೊತ್ತಾಗಲ್ವಾ ಅಷ್ಟು?
ಅವನು ಹಂಗೆ ಬಿಟ್ಟವನು.
ಬರ್ಲಿ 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 ಬರ್ಲಿ, ಬಿಡಬೇಡಿ ಅಲ್ಲಿ ಬಿಡ.
ಬರ್ತಾವ್ನು ಬೇಕು ಅಂತ ಬಂದಿದ್ದು.
ಹ್ಮ್
ಏ ಸುಮ್ ಕೂತ್ಕೊಳ್ಳ ಸ್ಕಂದ.
ಓವರ್ಟೇಕ್ ಮಾಡೋ ಸುಮ್ಮನೆ ಸ್ಕಂದ.
ಡುಮ್ಮ
ನೋಡ್ದಾ?
ಅಕ್ಕ, ಅವ್ರು ಬೇಕು ಅಂತ. ಹ್ಮ್
ಬಿಡು ಡುಮ್ಮ, ಅವ್ರಿಗೆ ಬುದ್ಧಿ ಇಲ್ಲ, ನಮಗ್ ಬುದ್ಧಿ ಇಲ್ವಾ? ಅವ್ನು ಕುಡ್ದವ್, ನಾವ್ ಕುಡ್ದಿದೀವಾ?
ಅಕ್ಕ ಇರಿ ಅಕ್ಕ ಒಂದ್ ನಿಮಿಷ. ಅದ್ ಏನಂತ ಅಲ್ಲಿಂದ ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ.
ಏಯ್, ತೆಗಿಯ ಗಾಡಿನ ಎತ್ತ. ಏಯ್, ಓ
ಮಾ ಸ್ಕಂದ.
ಕಂದ.
ಏ ಹರ್ಷಿ ಬಾಯ್ಲಿ ಒಳಗಡೆ. ಹರ್ಷಿ
ಅಕ್ಕ ಏನಾಗಲ್ಲ, ಬನ್ನಿ. ಏ ಕೈಯೆಲ್ಲ ಏನ್ ತಗ್ಬಿಟ್ಟಿ ಮಾತಾಡ್ಸೋದು? ನಾರ್ಮಲ್ ಆಗಿ ಮಾತಾಡಿ. ಗಾಡಿ ತಾನೇ ಟಚ್ ಆಗಿರೋದು, ಮೆತ್ತಗ್ ಮಾತಾಡಿ, ಮೆತ್ತಗ್ ಮಾತಾಡಿ.
ಮಾತಾಡು. ಗಂಡಸ್ರು ಗಂಡಸ್ರು ಮಾತಾಡ್ತೀವಿ, ಹೆಂಗಸ್ರು ಮಾತಾಡೋದು.
ಗಾಡಿ ತಾನೇ, ಗಾಡಿ ಗಾಡಿಗೆ ಮಾತಾಡಿದ್ರೆ ನೀವ್ ಯಾಕೆ ಟಚ್ ಮಾಡ್ಕೊಂಡು ಮಾತಾಡ್ತೀರಾ?
ಅಣ್ಣ ಬಾ.
ನಾರ್ಮಲ್ ಆಗಿ ಮಾತಾಡಿ.
ಯಾರನ್ನ? ಏ ಯಾರ ಏನು ಏನು ಮಾಡ್ತೀಯ? ಏನ್ ಮಾಡ್ತೀಯ ಹೇಳು.
ಮೆತ್ತಗ್ ಮಾತಾಡ್ಬೇಕು ತಾನೇ, ಕೈ ಕೈ ಇತ್ತಲ್ಲ.
ಹ್ಯಾಪಿ ಬರ್ಡೇ ಪುಟ್ಟಿ.
ಹ್ಯಾಪಿ ಬರ್ತ್ಡೇ ಅಕ್ಕ. ಅವ್ರು ನಕ್ಕೆ ಬಿಟ್ರು ಅವರು, ನಾನು ಅದನ್ನ ಪ್ಯಾಚಪ್ ಮಾಡ್ತಾ ಇದ್ದೀನಿ.
ಹೋಗ್ರಪ್ಪ.
ಅದಕ್ಕೆ ಇಲ್ಲ, ನಾನು ಇಳಿತೀನಿ ಹೋಗ್ಲಿ, ಇಳಿಯಾಗಾದ್ರೂ ಬಿಡ್ತಿದ್ರು. ಹೊಡೆದ್ರು ಅಲ್ವಾ ಅಣ್ಣ, ನೀನ್ ಹೊಡಿಯೋಕೆ ಹೋಗಲ್ಲ ಅಣ್ಣ. ಯಪ್ಪ, ಅವ್ರು ನಕ್ಕೆ ಬಿಟ್ರು ತಳ್ಳಿದಕ್ಕೆ ನಾನು ಅದಕ್ಕೆ ಪ್ಯಾಚಪ್ ಮಾಡ್ತಾ ಇದ್ದೀನಿ. ಕೈ ಕೈ ನನ್ ಗಾಡಿ ಗಾಡಿ ಮಾತಾಡ್ಕೊಳ್ಳೋ ತಡೀರಮ್ಮ.
ಅವ್ರು ಸೀರಿಯಸ್
ಇವ್ರು ಬೇರೆ ಲೇಡೀಸ್ ಲೇಡೀಸ್ ಹೋಗಮ್ಮ. ನೀನೇ ಮಾತಾಡ್ಬೇಕು.
ಏ ಮಾಮ, ಏ ಮಾಮ, ನಾನೇನು ನಾನು
ಅಯ್ಯಪ್ಪ,
ಇವರು ಬೇಗ ಇಳಿದ್ಬಿಟ್ರು, ಸ್ವಲ್ಪ ಗಾಡಿ ನಿಲ್ಸಾಗಿತ್ತು, ನಾವು ಇಳಿತಾ ಇದ್ವಿ ಕೆಳಗಡೆ.
ಮಮ್ಮಿ ನನ್ ವಾಟ್ಸಪ್ ಅಲ್ಲಿ ನೋಡ್ದೆ ಅಪ್ಪ ಯಾವಾಗ ಬರುತ್ತೆ
ನಾವು ನಿಮ್ಮಿಬ್ಬರು ಎತ್ತಾಕೊಂಡು ಮುಂದಕ್ಕೆ ಹೋಗ್ಬಿಡೋಣ ಸ್ಪೀಡಾಗಿ. ನಾವು ಹೋಗಿ ಇಬ್ರು ಎತ್ತಾಕೊಂಡು ಹೊಡ್ಬಿಡೋದ.
ಹಾ, ಅವರೇ ನೋಡ್ತಾರೆ ಪಾಪ.
ನೀವು ಮೂವ್ ಮಾಡಿದ್ರೆ ಚೆನ್ನಾಗಿತ್ತಣ್ಣ.
ಹ್ಞೂ, ನಾವು ಮೂವಿಂಗ್ ಅಲ್ಲಿ ಓಡಿ ಓಡಿ ಬರೋಣ ಅಂತ.
ಫುಲ್ಲು ಭಯ ಆಗ್ಬಿಟ್ಟೈತೆ.
ಅವ್ರು ಸೀರಿಯಸ್ ಆಗಿ
ಕೇಳಿ ಏನಕ್ಕ, ಫುಲ್ಲು ಭಯ ಆಗ್ಬಿಟ್ಟೈತಾನೆ.
ಪಾಪ
ಇವ್ರಿಬ್ರು ಅಷ್ಟ್ ಕೋಪ ಮಾಡ್ಕೊಂಡ್ರೆ ಇನ್ನೇನು ಭಯ ಆಗಲ್ವಾ?
ಅಂಕಲ್ ಅಣ್ಣ ಬೇರೆ, ಅರ್ಷಿ ಹೋಗ್ಬೇಡಪ್ಪ ಹೋಗ್ಬೇಡ ಅಕ್ಕ, ಅದೇನಾಗುತ್ತೆ ಬನ್ನಿ.
ನನಗೂ ತುಂಬಾ ಭಯ ಆಯ್ತಪ್ಪ.
ಇವರಂತೂ ಬೇಡ ಸುಮ್ನಿರವಿ, ಬೇಡ ಸುಮ್ನಿರ್ ಸಂಪತ್.
ಓ ಆಂಟಿ ಇಲ್ಲಿ ಕಾರ್ ಇಲ್ಲ, ಕಾರ ಲಾಸ್ಟ್ ಅಲ್ಲಿ ಓ ಮುಗೀತು ಬಿಡು ಇವತ್ತು ಅನ್ಕೊಂಡು ಇಳಿತಾವ್ರೆ ಕಾರ್ನ.
ಅದಲ್ಲ, ಅಯ್ಯೋ ನನ್ ಬರ್ತಡೇ
ನಾನು
ಅವ್ರು ನಿಲ್ಸಿದ ತಕ್ಷಣ ಇವರು ಮುಗೀತು ಬಿಡು.
ಜಾಗ್ಬೇಕಾ?
ಅವ್ರು ಬಂದು ಅಡ್ಡ ನಿಲ್ಸಿದ ತಕ್ಷಣ ಇವ್ರು ಮುಗೀತು ಬಿಡು.
ನನಗೆ ಇವ್ನು ಹೋಗಿ ನಿಮ್ಮ ಹತ್ರ ಬೇರೆ ಬಂದವನ ಒಳ್ಳೆ ಬಲಿ ಕಟ್ಟಿ ಹೋಗಿ ಅವ್ರ ಹತ್ರ ಹೋಗೋಣ, ಅಲ್ಲಿ ಕೋಳಿ ಕತ್ತಿಟ್ಕೊಂಡು.
ಅಕ್ಕ, ಇದ್ರಲ್ಲಿ ನೀನು ಇದೆಯಾ?
ಹತ್ತಿ ಹತ್ರಿ ಗಾಡಿಗೆ ಹತ್ರಿ, ಮುಂದೆ ಹೋಗೋಣ, ಪಕ್ಕಕ್ಕೆ ಹೋಗೋಣ.
ಇದ್ರಲ್ಲಿ ನಾವೇನ್ ನಾನೇ ವಿಡಿಯೋ ಮಾಡ್ತಾನಲ್ವಾ?
ಏ
ಬರ್ಡೇ ಗಾಲಲ್ಲಿ.
ಹತ್ತ ಹತ್ತ.
ಹತ್ತ ಹತ್ತ ಬಡ್ಡಿ ಹತ್ತ.
ಬನ್ನಿ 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 ಬನ್ನಿ.
ಹಾಯ್.
ಅವರು
ನೀನ್ ನೋಡ್ದಾ ವಿಡಿಯೋ ಮಾಡ್ತೈತಲ್ಲ ಎಂತಕ್ಕೆ?
ಮಾಡ್ದ ಅವ್ರಿಗೆ
ನಮ್ ಸಾವಿರ ಇರೋ ಏಟಿಗೆ ನೀವು ನೋಡ್ಬಿಡ್ತೀರಾ ಅಂತ ನಾನು ಅವಾಗಿಂದ
ನಾವು ಸೀರಿಯಸ್ಲಿ ಈ ತರ ಅಂತ
ಹೊರಗಡೆಯಿಂದ ನಾವಲ್ಲಿ
ನಾನು ಅದಕ್ಕೆ ಅವ್ರ ಜೊತೆ ಒಂದಿಬ್ರು ಬನ್ರಿ ಅಂತ ಕಳ್ಸಿರೋ.
ಹರ್ಷಿ ಕೇಕ್ ಐತೆ.
ಅದಕ್ಕೆ ಇಲ್ಲೇ ಕುಂಡಿಸ್ತಾ ಇದ್ದೀನಿ.
ಹಾ, ನಾವು ಜೊತೆ ಬರ್ತಾ ಇದ್ದೆ.
ಹುಷಾರ್ ಹರ್ಷಿ, ಅದು ಮೇಲೇನೆ ಆಯ್ತದು,
How was the experience?
ಅಭಿ ಒಂದೇ ಆಯ್ತಾ ಗೊತ್ತಾಯ್ತು.
ಇನ್ನು ಡವ ಡವ ಅಂತ ಇತ್ತು ಭಯ.
ಹಾ, ನಂಗೆ ಫುಲ್ ಇಟ್ಕೊಬಿಟ್ಟೆ.
ಯಾರು ನಿಮ್ಗ?
ಅದು ಇವ್ರು
ಯಾಕೆ ಇವ್ರನ್ನ
ನಾನು ಇವ್ರು ಬಂದ್ರಲ್ಲ.
ನಾನು ಹೇಳಿಲ್ವಾ ಆಂಟಿ ಲಾಸ್ ಅಲ್ಲಿ ಹೇಳಿದ್ವಾ?
ಫುಲ್ ಬಾಡಿ ಬಿಲ್ಡರ್ ಅವ್ರಿಗೆ.
ಅವಿ ಮುಗೀತು ಕತೆ ಇವತ್ತು ಹಿಂಗಂತವ್ರೆ.
ಕೇಕ್ ಕೇಕ್ ಹುಷಾರು.
ಅಕ್ಕ ಇಲ್ಲಿ ಅಷ್ಟೇ.
ಕೇಕ್ ಹುಷಾರು ಹರ್ಷಿ.
ಹ್ಞೂ ಅಣ್ಣ, ಇಟ್ಕೊಂಡಿದೀನಿ ಅಣ್ಣ.
ಮೇಲ್ಗಡೆ ಹಿಡಿಯೋದಲ್ಲ, ಮೇಲ್ಗಡೆ ಕ್ಯೂಬ್ ಐತೆ.
ಇಲ್ಲೇ ಐತೆ ಕೈ, ಗೊತ್ತಾಯ್ತು ನೋಡ್ದೆ ಕೇಕ್ ಸೈಜ್.
ಹಾ, ಮೇಲೆ ಇದೆ ಕೈ ಹಿಡಿದ್ಬಿಟ್ಟು.
ಅಲ್ಲ, ನೀವು ಓಡಿಸ್ಬಾರ್ದಿತ್ತು, ಇಲ್ಲ ಅಂದ್ರೆ ನೀವು ಸ್ವಲ್ಪ ಕಾಣಿಸ್ತು
ಇಲ್ಲ,
ಏ ನಂಗೊಂಚೂರು
ನನಗೆ.
ನಾನು ಅದೇ
ಗೊತ್ತಾಗಿಲ್ಲ
ಇಲ್ಲ,
ಹೇಳ್ದೆ.
ಯಾರು ಗೊತ್ತಿಲ್ಲ.
ಇವರು ಫುಲ್ ಸೈಕೋ.
ಎಕ್ಸ್ಪೆಕ್ಟೇ ಮಾಡಿಲ್ಲ.
ಅವ್ರಿಗೆ ಯಾರು
ನಾನು ಯಾವಾಗ ಗೊತ್ತಾ, ನೀವ್ ಇನ್ನ ಆಚೆ ಕಡೆನೆ
ಹರ್ಷಿತ ಅಣ್ಣ ಹಿಂಗಿಂತದ್ರು.
ಸೀರಿಯಸ್ ಆಗಿ ನೀವು
ಮಾತಾಡ್ಬೇಕು, ಡೈರೆಕ್ಟ್ ಆಗಿ ಟಿಟಿ ಹತ್ರ ಯಾಕೆ ಬಂದ್ರಿ? ಅಲ್ಲೇ ನಿಂತ್ಕೊಂಡು
ಆಚೆ ಏನ್ ಗೊತ್ತಾ ಬಂದಿದ್ ನಾನು, ಇವ್ರಿಬ್ರು ನನ್ನ ತಳ್ತಾ ಇಲ್ಲ.
ಹಂಗೆ.
ಹೊಡಿಬೇಕು, ತಳ್ಳಬೇಕು, ಅಟ್ಲೀಸ್ಟ್ ತಳ್ಳಬೇಕು ತಾನೆ, ಮಾತಾಡ್ಬೇಕು ತಾನೆ.
ಇವ್ರು ನೀವು ನೀವು ಮಾತಾಡ್ಬೇಕಿತ್ತು.
ಇವ್ರು ನನ್ ಮಕ್ಕ ನೋಡ್ತಾ ಇಲ್ಲ, ಅವನು ಕಿಸಿತಾವನೆ ನನಗೆ.
ನೀವು ನೀವು ತಪ್ಪು ಮಾಡಿದ್ರಿ. ಸ್ವಾಮಿ ಅಣ್ಣನ ಹತ್ರ, ಸ್ವಾಮಿ ಅಂಕಲ್ ಹತ್ರ ಮಾತಾಡ್ಬೇಕಿತ್ತು ನೀವು.
ನಾನ್ ಕರೆಕ್ಟ್ ಇಲ್ಲ ಇಲ್ಲ ಇಲ್ಲ, ನಾ ಕರೆಕ್ಟ್ ಆಗಿ ಇದ್ ಮಾಡ್ದೆ ಅದಕ್ಕೆ.
ಏ ಇಲ್ಲ, ಇವ್ರು ಕರೆಕ್ಟ್ ಆಗಿ ಬಂದಿದ್ದು.
ನಿನಗ್ ಏನೇ
ಹೆಂಗಿತ್ತು
ಅವ್ರು ಬಂದಿದ್ ಕರೆಕ್ಟ್ ಆಗಿತ್ತು.
ನಾನ್ ಯಾವಾಗ ಬಂದ ಅವಾಗ್ಲೇ ಆಂಟಿಗ್ ಭಯ ನಿಜವಾಗ್ಲೂ ಸ್ಟಾರ್ಟ್ ಆಯ್ತು.
ಹೆಂಗಿತ್ತು ಸರ್ಪ್ರೈಸ್? ಹೆಂಗಿತ್ತು? ಫುಲ್ಲು ಶಾಕಿಂಗು, ಬಾಯಿಗೆ ಬಂದಿತ್ತು.
ಅವ್ರು ಹಿಂದೆ ಅವ್ರೆ ಕಾರ್ನ ಮುಂದೆ.
ಅಲ್ಲ, ಆಗಾದಾಗ್ಲಿ ನನ್ ಬರ್ತಡೇ ದಿನನೇ ಆಗ್ಬೇಕಾ ಇವೆಲ್ಲ ಅನಿಸ್ತಾ ಇತ್ತು ನಂಗೆ. ಓ ಅಣ್ಣ ಯಾಕಪ್ಪ ಬೈತವ್ನೆ, ಯಾಕಪ್ಪ ಇಷ್ಟೊಂದ್ ಕೋಪ ಅಂತ.
ಟೂ ವೀಲರ್ ಅಲ್ಲಿ ಅವನು ವಿಡಿಯೋ ಮಾಡ್ತಿದ್ದೆ, ಇದು ಮಾಡೋದು ಎಲ್ಲ ಆಗೋದು.
ಮಳೆ
ಮಳೆ.
ಏನಾಗಲ್ಲ, ಒಳ್ಳೇದು.
ಇಷ್ಟಕ್ಕೆ
ಇಲ್ಲ, ಲಟ್ಟ ಗಿಟ್ಟ ತಗೊಂಡು ಹಿಡಿದು ಬಿಟ್ಟಿದ್ರೆ.
ಏ ಅಕ್ಕನ್ ಕುಣ್ಸದ
ಒಳಗೆ ಇದ್ರ ಮೇಲೆ ಇಡೋಣ, ಇಲ್ಲ ಹಂಗೆ ಕಟ್ ಮಾಡಿ.
ಏ ಒಳಗಡೆ
ಇದ್ರ ಮೇಲೆ ಇರೋಣ ಅಂತಾನೆ ನಾನು ಹೇಳಿದ್ದು.
ಹ್ಯಾಪಿ ಬರ್ತ್ಡೇ ಅನ್ನೋದು ಕಟ್ ಮಾಡ್ಕೊಡ್ಬೇಕು ಮಲ್ಯ. ಹ್ಯಾಪಿ ಬರ್ತ್ಡೇ ಅನ್ನೋದು ಕಟ್ ಮಾಡ್ಕೊ.
ಆದ್ರೂ ಸ್ವಲ್ಪ ಸೈಕ್ ಮಾಡಿದ್ರಿ.
ಇಲ್ ಬಾ ಇಲ್ಲಿ ತೆಗಿ ವಿಡಿಯೋ.
ನಿಧಾನವೇ ಪ್ರಧಾನ.
ಬೆಳಿಗ್ಗೆ ನಾನು ನೆತ್ತಿ ಮಕ್ಕಳು ನೋಡ್ದೆ ಅಣ್ಣ, ಬಿಟ್ಬಿಡಿ ಅಣ್ಣ ಅನ್ಬೇಕು.
ಸಾವಣ್ಣ ಒಂದಿದ್ಕೆ ನೀನು ಅವ್ರಿಗೆ ಎದುರ್ಕೊಂಡ್ಬಿಟ್ಟಾರಪ್ಪ.
ಏ ಮಸ್ತಾಗ ಅವಾಜ್ ಹಾಕ್ತಾರೆ ಸೋಮೇಣ.
ಇವ್ರೆ ಇವ್ರೆ ನಂಗ್ ಸೈಕ್ ಆಗಿದ್ ಇವ್ರು ಇಲ್ಲಿದಾರಲ್ಲ ಇವ್ರು. ಇವ್ರಿಬ್ರು ನೋಡಿ ಚಳಿ ಅಂತ ಹೋಗ್ಬಿಟ್ಟವ್ರೆ ಫ್ರೆಂಡ್ಸ್. ಇವ್ರು ಹೊಡಿಯಕ್ಕೆ ಹೋಗ್ಬಿಟ್ಟಿದ್ರು ಫ್ರೆಂಡ್ಸ್.
ಸೂಪರ್ ಸೋಮಣ್ಣ, ನೆಕ್ಸ್ಟ್ ಸಾಗರ್ ಡೈರೆಕ್ಷನ್ ಮಾಡ್ರೆ ನೀವೇ ವಿಲನ್.
ಇದೆಲ್ಲ ಯಾರ್ದು ಪ್ಲಾನು?
ನಾವೇ ಡಿಸ್ಕಸ್ ಮಾಡಿದ್ವಿ, ನಾನು ಅಭಿ ಸಾಗರ್. ಸರಿ, ಪ್ರ್ಯಾಂಕ್ ಮಾಡ್ಬಿಟ್ಟು ಮಾಡೋಣ. ರವಿ ಹೇಳಿದ್ದು ಪ್ರ್ಯಾಂಕ್ ಮಾಡ್ಬಿಟ್ರೆ ಅಂತ. ನಾವು ಸರಿ ಫುಲ್ಲು ರೌಡಿ ಕರ್ಕೊಂಡು ತಂದ್ಬಿಟ್ಟು ಮಾಡೋಣ. ನಾವು ರೌಡಿ ಯಾರು ಬೇಡ, ನಾವು ನಾವೇ ಮಾಡೋಣ, ಇರಿ ಪ್ರ್ಯಾಂಕ್ ಮಾಡ್ತಿದ್ವಿ. ಆಮೇಲೆ ಟಿ ಟಿ
ಪಾಪ ಇವತ್ತು ಡ್ಯೂಟಿ ಇರ್ಲಿಲ್ವಾ ಅವ್ರಿಗೆ?
ಡ್ಯೂಟಿ ಐತೆ, ಬೆಳಗ್ಗೆ ಐತೆ. ಬೆಳಗ್ಗೆ ಸ್ವಲ್ಪ ಮಲ್ಕೋತಾರೆ, ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಬೇಗ ಮಲ್ಕೊ. ಅದು ಹೆಂಗೆ ಮಕ್ಕಳು ಮರಿ ನಿಕ್ಕೊಂಡು ನಾವು ಜಗಳಕ್ಕೆ ಹೋಗ್ಬಿಡ್ತೀವಾ, ಗೊತ್ತಾಗಲ್ವಾ ನಿಮ್ಗೆ?
ಅಲ್ಲ ಗೊತ್ತಾಗಿಲ್ಲ ಯಾರಿಗೆ ಗೊತ್ತು, ನೀವು ಹಂಗ್ ಸಡನ್ ಆಗಿ
ಅಷ್ಟು ಕೋಪದಲ್ಲಿ ವಾಯ್ಸು.
ಫಸ್ಟ್ ವೈಬ್ರೇಷನ್ ಅದಕ್ಕೆ ಕೊಟ್ಟಿದ್ದು ನಾನು ಏ ಅಂತ ನಾವು.
ನಡೀರಿ ಅಭಿ, ನಡೀರಿ ಅಭಿ ಅಂತ. ಅವ್ನ್ ಬೇರೆ ಒಳಗಡೆ ನಿಂತ್ಬಿಟ್ಟು ಅವಾಗ್ಲೇ ಭಯ, ಇನ್ ಒಳಗಡೆ ಹಾಕೋಬಿಟ್ರೆ.
ಇಲ್ಲೇ ಜಾಗ ಇತ್ತು ಕರೆಕ್ಟಾಗಿ, ಯಾರೋ ಶೆಡ್ ಹಾಕಿದ್ರು.
ಯಾವ್ದು national public school Banashankari.
Shed D boss shed.
ಯಾರ್ ನೋಡಿ ಅಣ್ಣ?
Cake
ನಾವು ನೋಡಿದ ಪಿಜ್ಜಾಕ್ಕೆಲ್ಲ ಊಟ ಅದ್ ನೋಡಿ ಎದ್ರುಕೊಂಡು, ಅಯ್ಯೋ ಚಂದ್ರ ಇಷ್ಟು ಬೇಗ ಕೆಳಗ್ ಬಂದ್ಬಿಡ್, ನಾವು ಇಷ್ಟ್ ಕಲರ್ ಆಗ್ಬಿಟ್ನಾ ಅಂತ ಕೇಕ್ ಇಟ್ಕೊಂಡು ಹೋಗ್ತಾ ಇದೀನಿ ನಾನು.
ಅಲ್ಲಾಡೋದು ಬಲೂನ್.
ನಮಗೆ ಕೇಕ್ ಗಿಡ.
ಇದು ಒಂದು ಗಿಫ್ಟ್ ಅಂತೆ ಹಾಕೋದು ಬರ್ಡೇಗಲ್ದು.
ಯಾರ್ದು? ಮುಂದೆ ನಡಿ, ನಾವೇನು ತಂದಿಲ್ಲ.
ಏ, ನಾನ್ ಬಟ್ಟೆ ತಗೊಳ್ಳೋಣ ಅಂತ ಅನ್ಕೊಂಡೆ, ಆಗ್ಲಿಲ್ಲ.
ನಾನು ಏನು ತೊಗೊಳಕಲ್ಲ, ನಾಳೆ ನಾಳೆ ಕೊಟ್ರಾಯ್ತಂತ.
ನಾಳೆ ಐತಲ್ಲ ಟೈಮ್.
ಪಿಂಕ್ ಪಿಂಕ್ ಕಲರ್ ತಗೊಂಡ್ಬಿಟ್ಟಿದ್ಯಾ ಐಫೋನ್ ಬೇರೆ.
ಸ್ಕಂದ ತುಂಬೋಯ್ತು.
ನಾನು ಬಸ್ ಮಾಡೋಣ ಅನ್ಕೊಂಡಿದ್ದೆ, ಬಸ್ಸಲ್ಲಿ ಮಾಡೋಣ.
ಕೊಡಿ ಟಾರ್ಚ್. ಹಾ, ಕರೆಕ್ಟ್ ಕರೆಕ್ಟ್ ಅಣ್ಣ, ಅದಕ್ಕೆಲ್ಲ ಲೇಟ್ ಆಗಿ ಹೇಳ್ಬಿಟ್ರೆ ಇನ್ನೂ ಜಾಸ್ತಿ ಚಾರ್ಜ್ ಮಾಡ್ತಾರೆ.
ಟೈಮ್ ಇಲ್ಲ ನಮ್ಗೆ.
ಜಾಸ್ತಿ ಒಳಗಡೆ.
ಇದು ಆಮೇಲೆ ಮಾಡೋಣ.
ಕೊಡು ಕೈ ಚುಚ್ಬಿಡ್ತೀಯ, ಕೊಡು.
ಅಣ್ಣ, ಒಳ್ಳೆ ಚಿಕ್ಕ ಮಕ್ಳು ತರ.
ಯಾರು ಮಕ್ಕಳ ಕಳಿಸು.
ಯಪ್ಪ ಬ್ರೋ, ನಾನು ಚಂದ್ರ ಏನ್ ಹಂಗ್ ಗೊತ್ತಾಯ್ತಾ ಅಂತ ಅನ್ಕೊಂಡ್ಬಿಟ್ಟೆ ಬ್ರೋ.
ಹಾ, ಬರ ನಿಮ್ಮ ಅಕ್ಕನ ಹಂಗೆ ಕೆಳಗಿಳಿತೈತೆ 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 ಅಂತ.
ಇದೇ ಚಂದ್ರ ಹಂಗೈತಾ ಅಂತ. ಆ ಬಲೂನ್ಸ್ ನಾನು ಇದ್ರಲ್ಲಿ ನೋಡ್ತಾ ಇದ್ದೆ, ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ.
ಚಂದ್ರ ಅಲ್ಲ, ಅದು ಬಲೂನು.
ಏ ಇದು
ಇನ್ನ ಅವ್ರು ರಿಲೀಸ್ ಆಗಿಲ್ಲ, ಇನ್ನ ಅವ್ರಿಗೆ ಸ್ವಲ್ಪ ಅದೊಂಚೂರು
ಓಕೆ
ಎರಡೇ ಇಕ್ಕು ಸಾಕು, ಬೇಡ ಇಲ್ಲ ಎರಡೇ.
ಮೇಡಮ್, ಐಫೋನ್ ನಿಂದ ನನ್ ಫೋಟೋ
ಸಾಕು.
ಮುಗೀತು ಬಿಡು, ಆಯ್ತು ಇವತ್ತು.
ತೆಗಿತಾ ಇದ್ದಾರೆ. ಸಾಕಾರ್ ಮಂದಿ ಫೋನು.
ಇವತ್ತಾಯ್ತು ಕತ್ತೆ ಅಂತ.
ಇದೆಲ್ಲ ಎಲ್ಲದು ಚಾರ್ಜ್ ಇವೆಲ್ಲ
ಬರ್ತಡೆ.
ಫೈರ್ ಫಸ್ಟ್ ಕೊಡೋಣ, ಆಮೇಲೆ ಚಾನ್ಸ್ ಕೊಡೋಣ.
ಎಲ್ಲ ಎತ್ಕೊಂಡ್ಬಿಡು ಒಂದೇ ಸತಿ, ಇನ್ನೇನು ಒಂದ್ರಿಂದ ಒಂದು ಒಂದ್ರಿಂದ
ಅಭಿನಂದನೆ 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 ಅಭಿನಂದನೆ.
ನೀಟಾಗಿ ವಿಡಿಯೋ ಮಾಡ್ಬೇಕು ಇವೆಲ್ಲವೂ ಬರ್ತಾವಲ್ಲ ಕಾರ್ಗಳು ಇವೆಲ್ಲ.
ನೀವು ಮಾಡಿ.
ಏನದು?
ಅಯ್ಯೋ, ಎತ್ತುವುದೆಲ್ಲ ಹೊಸ ಕಾರ್ ಬೇರೆ ಹಾಳಾಗುತ್ತೆ.
ಎಲ್ಲ ಕಡೆ ಜಿಟ್ಟದು.
ಸಾವ್ಕಾರ್ ಮಂದಿ ಬೇರೆ ಪಾಪ.
ಹೋಗಸ್ಕಂದ ಮುಂದೆ. ಅಲ್ಲಲ್ಲ, ಅಲ್ಲಿ ನಿಂತ್ಕೋ.
You did it, you did it. Clap, clap, clap.
ಅಣ್ಣ, ಫೋಟೋಸ್ ತಗೊಳ್ಳಿ, ಹಂಗೆ ಕ್ಲಿಕ್ ಮಾಡ್ಕೊಳ್ಳಿ.
ಫೋಟೋ ತೆಗಿಯ ಬೇಡ, ಇದ್ರಲ್ಲ ಫೋಟೋ
ಇದ್ರಲ್ಲಿ ವಿಡಿಯೋ ಕ್ಲಾರಿಟಿ ಇದೆ, ನೀನೇ ಫೋಟೋ ತೆಗಿ.
ಬನ್ನಿ ಬನ್ನಿ ಎಲ್ಲ ನೀ ತೆಗೆದ್ಬಿಡ.
ಹಾ, ತೆಗೆದ್ಬಿಡಿ.
ತೆಗೆದ್ಬಿಡಿ.
ಎಲ್ಲಿರ್ತೀರಾ?
ಹರ್ಷದೇನ್ ಬೇಡ, ಹಂಗೆ ಇರ್ಲಿ.
ವಿಶ್ ಮಾಡ್ಕೊಂಡ್ರ ಏನಾದ್ರು ಒಂದ್ ವಿಶ್ ಉಪ್ಪನ್ ಬೇಕು ತಾನೇ?
ನೀನು ಮಾಡ್ಕೋತಾರೆ ನಯನಂದು ಐಫೋನ್ದು ಬೇಗ ಇ ಎಂ I clear ಆಗ್ಲಿ ಅಂತ ಮಾಡ್ಕೊಳ್ಳಿ.
ಏ, ಸ್ವಲ್ಪ ಸೈಡ್ ಬನ್ರಿ, ಬೆಳಕ್ ಬೀಳ್ತೈತೆ. ಏ, ಅಲ್ಲಿ ಬೆಳಕ್ ಬೀಳ್ತೈತೆ, ಶ್ಯಾಡೋ ಬೀಳ್ತೈತೆ.
ನಯನಂದು ನಯನಂದು ಬೇಗ ಇ ಎಂ I clear ಆಗ್ಲಿ ಅಂತ.
ವಿನೋದ್ ಕಾಕ ಮೇಲೆ ಶ್ಯಾಡೋ.
ಹಾ,
ಬೀಟ್ ಬಿಟ್ಬಿಟ್ರೆ.
ಏ ಬೆಳಕು ಬೆಳಕು.
ಬೆಳಕಿಲ್ಲ ಕೊಡಿ ಸಾಕು. ಯಾರಿಗಾದ್ರೂ ಹೊಡಿತಾ ಸರಿ ಇಲ್ಲ. ಬಾ.
ಏ ಸ್ಕಂದ ಬಾರೋ.
ಹೋಗೋ ಫಸ್ಟ್ ನೀನಲ್ಲಿ ಹೋಗೋ ಬ್ರೋ, ಹೋಗಿ. ಅಲ್ಲ, ನಿಮಿಷ ನಿಮಿಷ ನಿಮಿಷ.
ಇರು ಇರಕ್ಕ ಇರಕ್ಕ.
ಅವ್ರು ಮಾಡ್ತಿಲ್ಲ. ಅದು ಅವ್ರ ಕೈ ಕೊಡು. ಅಕ್ಕ ಒಂದ್ ನಿಮಿಷ, ಅಕ್ಕ ಒಂದ್ ನಿಮಿಷ.
ನೀವು ತಿನ್ಸೋದಲ್ಲ, ಇದು ಫೋಟೋ ಹೊಡೆದ್ರೆ ನೀಟಾಗಿ ಬರಲ್ಲ.
ಶ್ಯಾಡೋ ಬರುತ್ತೆ.
ಏನ್ ಫ್ಯಾನ್ಸ್ ಗುರು.
ನಾನು
ಹಂಗೆ ನಿಂತ್ಕೊಳ್ರಿ, ನಿಂತ್ಕೊಳ್ರಿ ಸಾಕು. ಓ, ಕೇಕ್ ಹೋಯ್ತು, ಕೇಕ್ ಹೋಯ್ತು.
ಬಟ್ಟೆಗೆಲ್ಲ ಆಗೋಯ್ತು.
ಆತರ ಏನು ಮಾಡಕ್ಕಾಗಲ್ಲ.
ಅಲ್ಲ
ಮಕ್ಕೊಂಚೂರು
ಏನ್ ಅನ್ಕೊಂಡಿದ್ಯಾ ಈ ಸಲ ಎಲ್ಲ ಸಕ್ಸಸ್ ಆಗಲಿ
ಹಾ, ನಿಂತ್ಕೊಳ್ರಿ ಹಂಗೇನೆ. ಹೌದು, ಮೂರ್ ಜನ ನಿಂತ್ಕೊಳ್ರಮ್ಮ.
ಚಾಕ್ಲೇಟ್ ಮಾಡ್ತಾರ ಕೊಡು.
ಬಾರಮ್ಮ.
ಓದ್ಸದಿ ಅಕ್ಕ.
ಅಕ್ಕ ಅಕ್ಕ ಇರೋ ಸರ ಇರೋ.
ಇಲ್ಲ ಇಲ್ಲ ಅನ್ಬೇಕು. ಇಳ್ಕೊ
ಬಿಡಿ.
ಕೊಡು.
ಓ ಸೋನಾ, ಹಂಗೆ ಜಾಯಿನ್ ಆಗಿ ನೀನು ವಿಡಿಯೋ ನೋಡೋದು ಬಿಡು. ನೀನಲ್ಲಿ
ಏಯ್ ನಮ್ಮ ಮೇಲೆ ಬೀಳ್ತೈತೆ.
ಏನಾಗಲ್ಲ, ಈ ಕಡೆ ಬನ್ನಿ.
ನಾನು ಇಲ್ಲಿ ಏನ್ ವಿಡಿಯೋ ಮಾಡ್ತಿದ್ದೀನಿ, ನೀವು ನಿಂತ್ಕೊಳ್ಳಿ ಅಂತ.
ಅಲ್ಲ, ಸ್ಕಂದನ್ ಬಿಟ್ಬಿಟ್ಟು ನೀನು
ಸ್ಕಂದನೇ ವಿಡಿಯೋ ಮಾಡಿದೀನಿ ಬಿಡು.
ಹೊಡಿತಾರೆ.
ಹೊಟಾಯ್
ಬನ್ನಿ ಬನ್ರಿ ಬಾರೋ.
ನೀನ್ ಸೈಡ್
ಬಾ ನಯನ.
ತಿನ್ನಿಸ್ತಾ
ಹಾ, ಅವನ್ ಕೈ ಕೊಟ್ಬಿಡು.
ಏ ನಮ್ ಬಾಸ್ ಎಂಟ್ರಿ. ಏ ಎಲ್ಲ ವಿಸಿಟ್ ಮಾಡಿರೋ.
Happy birthday.
Birthday box ಇನ್ನ ಇದೆ. ಹಾ ಬೇಡ ಬೇಡ ಅಂದ್ರೂ ಹ್ಞೂ ಇದೆ. Happy birthday.
ಅದು ಆಲ್ರೆಡಿ Birthday ಬಂದು ಆಗೋಯ್ತು ಕೂಡ ರೆಡಿ ತಕ್ಷಣ ಎಲ್ಲ.
ನಿಂತ್ಕೊಳ್ರಿ ಹಂಗೇನೆ. ಬಂದು ನಿಂತ್ಕೊಳಮ್ಮ.
ಬೊಂಸು ಗಿಮ್ಸು ಎಲ್ಲ ಆಗೋಯ್ತಲ್ಲೇ.
ಹಂಗೆ ರೀ ಸೀನಿಯರ್.
ಇನ್ನೊಂದು ನಾನು ಹೊಡಿತೀನಿ.
ಸಾಕು ಸಾಕು, ವೇಸ್ಟ್ ಮಾಡ್ಬೇಡ.
ಸಾಕು. ಬನ್ನಿ ಸಾಗರ್ ಅವ್ರೆ, ನೀವು ಬನ್ನಿ.
ಹೋಗು, ನೀನ್ ಹೋಗು.
ಇವ್ರು ಐಫೋನ್ ಓನರು.
ಸಾಕು ಅಣ್ಣ.
ಇದು ಹಂಗೆ ಇರ್ಲಿ, ಸುಮ್ಮನೆ ವೇಸ್ಟ್ ಮಾಡೋದು.
ಇಲ್ಲಿರೋದೇ
ಆಯ್ತು,
ಅದೇ ನಾನು ತಿನ್ಲೇ ಇಲ್ಲ.
ಆಗೋಯ್ತು, ಒಡಗ್ ಬಿಡಕನೆ ಅದು ಇನ್ನೊಂದು ಇಂತಿಗೆ.
ಹಾ ಅಯ್ಯೋ,
ಕೇಕ್ ಚೆನ್ನಾಗಿದೆ, ರಸಮಲೈ ಕೇಕ್.
ಈ ಕಡೆಯಿಂದ ಈ ಕಡೆಯಿಂದ ಹೊಡೀರಿ, ಇಲ್ಲ ಆ ಕಡೆ ನಿಂಗೆ ಹೊಡೀರಿ, ಹಂಗ್ ಹೊಡೀರಿ.
ಸ್ನೋಫಾಲ್ ಅಲ್ಲಿ ಬರ್ತಡೇ ಸೆಲೆಬ್ರೇಟ್
ಹಂಗೆ ಐತೆ ಇದು, ವಿಡಿಯೋದಲ್ಲಿ ಹಂಗೆ ಬರ್ತಾ ಇದೆ.
ಹಾ, ಕರೆಕ್ಟ್ ಸ್ನೋಫಾಲ್.
ಕೊಡಿ ಅಣ್ಣ, ಹೋಗಿ, ನಾನು ಇಟ್ಕೊಂತೀನಿ, ನಾನು ಮಾಡ್ತೀನಿ ಹೋಗಿ.
ಇರಿ ಅವರೆಲ್ಲ
ಏ ಒಂದ್ ಫೋಟೋ ತೆಗೀತವ್ನಿ.
ಇದೇನಿದು?
ಬನ್ನಿ ಸಾಗರ್ ಅವ್ರೆ.
ಆಯ್ತಾ?
ಹ್ಮ್ ಹೋಗು
ಸಮಾಧಾನ ಇಲ್ಲ.
ಅಕ್ಕ ಏನು ಕಟ್ ಮಾಡಲ್ಲ, ಇದ್ರಲ್ಲಿ ಇದ್ರಲ್ಲಿ ಕಟ್ ಮಾಡ್ಕೊ.
ತಿನ್ಸ್ಬಿಟ್ಟು ಆ ಗ್ಯಾಪಲ್ಲಿ ಎತ್ತಿ ಬಾಯ್ಗೆ ಹಾಕೊಂಡ್ಬಿಟ್ಟ. ಅದೇ ಚೆನ್ನಾಗಿದೆ. ಕೇಕ್ ತಿನ್ಸ್ತಾ ಅಕ್ಕ ನಿಮ್ಗೆ? ಹಲೋ ತಿನ್ಸ್ತಾ?
ಅಣ್ಣ, ಫೋಟೋ ತೆಗೀರಿದ್ರಾ?
ನಂಗೂ ತಿನ್ಸಿಲ್ಲ. ತೆಗೆದ್ರಾ?
ಅಣ್ಣ ತೆಗೆಯೋದಲ್ಲ
ಬಾಯಾಗ ಸ್ವೀಟ್ ಆಗಿಲ್ಲ ಅಂತ ಯೋಚ್ನೆ ಮಾಡ್ತಾ ಇದೀನಿ.
ಯಾರಿಗೆ
ಆಯ್ತು, ಆಗಿಲ್ಲ, ನಂಗೆ ಗೊತ್ತಿಲ್ಲ.
ಇಲ್ಲ
ಹಂಗೆ ಫೋಟೋಸ್ ತೆಗೆಸ್ಕೊಳ್ಳಿ.
ಬಂದಿಲ್ಲ.
ಏ ಬಂದಿಲ್ಲ, ಪಡ ಬಂದಿಲ್ಲ. ವಿನೋ ವಿನೋ, ಏ ವಿನೋ,
ಹಾ, ಇನ್ನಕ್ಕ ನಿಂತ್ಕೊಳಕ ಅಕ್ಕ.
ಇಬ್ರಿಗೂ ತಿನ್ಸಿಲ್ಲ.
ಫೋಟೋ
ಇಲ್ಲ ಇಲ್ಲ ಇಲ್ಲ.
ಏ ನಿಂತ್ಕೊಳಕ್ ಆಯ್ತು.
ಬಂದಿಲ್ಲ ವಿನುತಾ ಅಕ್ಕ, ಒಂದ್ ನಿಮಿಷ.
ತಿನ್ನಿಸಿದ್ರೇನು ತಿನ್ನಿಸಿಲ್ಲ ಅಂದ್ರೇನು, ಒಂದೊಂದ್ ಇವಾಗ ಕೇಕ್ ದೊಡ್ಡದಾಗ ಕೊಡೋದು.
ಹಾ ಸರಿ.
ಹಾ,
ಬನ್ನಿ ನೀವು.
ಓ ಯಾರು
ಏ ಸಾಮಾನ್ಯ ತಿನ್ಸಪ್ಪ,
ಬರ. ಏ
ತಿನ್ನಿಸ್ತೀನಿ ನಾವು.
ಇಲ್ಲ ತಿನ್ಸು.
ಬನ್ನಿ ಅವರಿಂದ ಸ್ಟೋರಿ ನಂಬಿದೆ ನಿಮ್ಮಿಂದ.
ಹೋಗೋಣ. ಅವನು ಅಲ್ಲಿ ರೈನ್ ಫಾಲ್ ಬೀಳ್ತೈತಲ್ಲ, ಅದಕ್ಕೆ ಹೋಗೋಣ.
Happy birthday once more. Sorry,
ಅದಕ್ಕೆ ಭಯ ನನಗೆ.
ಸಾಕು ಸಾಕು ಸಾಕು.
ಇವ್ರು ಯಾರು ಮಾಡ್ತಾ ಇರೋದು ನಾವು ಮಾಡ್ತಾ ಇದ್ದೀವಿ. ಹಾ.
ಶ್ಯಾಡೋ ಬೀಳ್ತೈತೆ.
Thank you. ಅಂದ್ರೆ ಕರೆದ್ರೆ ಒಂದು ಪ್ರಾಬ್ಲಮ್, ಕರೀದೇ ಇದ್ರೆ
ಇವನು ಬಂದು ಹೇಳಿ ಮತ್ತೆ ಏನ್ ಡರ್ ಮಾಡ್ತೀರಿ ನೀವು?
ಸೋನು, ನಿಂಗ್ ವಿಡಿಯೋ ಬೇಕಾ ಬೇಡ?
Thank you.
ಬಾ, ಇನ್ಯಾರು? ಏ ಬಾರೋ ಬಾ ಮಲ್ಲಿ.
ಇಲ್ಲಿ ಬರ್ತಾ ಇರೋದೇ ಯೂಟ್ಯೂಬ್ಗೆ.
ಇದು ಯೂಟ್ಯೂಬ್ಗೆ ಅಡ್ಡಾಡನ ಇದು.
ನೀನ್ ಸೆಲ್ಫಿ ತಗೊಂತ ಇದ್ಯಾ, ಶ್ಯಾಡೋ ಬೀಳ್ತೈತೆ ಅದಕ್ಕೆ.
ಅವರು ನಕ್ಕಿ ಎಲ್ಲ ಪ್ಲಾನ್ ಫ್ಲಾಪ್ ಮಾಡ್ಬಿಟ್ರು ಲಾಸ್ಟ್.
ಏನು ಮಾಡಿಲ್ಲ, ಫ್ಲಾಪ್ ಆಗಿದೆ ನಿಮ್ಮಿಂದ.
ಇಲ್ಲ ಇಲ್ಲ, ಆದ್ರೆ ಗೊತ್ತಾಗಿಲ್ಲ, ಅವ್ರು ನಕ್ಕಿರೋದು ನಮಗೂ ಗೊತ್ತಾಗ್ಲಿಲ್ಲ.
ಫ್ಲಾಪ್ ಆಗಿದ್ದು ಅವ್ರು, ನೀವು ನಾವು ಬರ್ಬಾರ್ದಾಯ್ತು, ಇಳಿಬಾರ್ದಾಯ್ತು.
ನಾನ್ ನೋಡಕ್ಕೆ ಬಿಡ್ಲಿಲ್ವಲ್ಲ, ತಿರುಗಿಸ್ತಾ ಹೋಗ್ತಲ್ಲ ಅಂತ.
ಅವ್ರು ಇಳಿಬಾರ್ದು, ಅವ್ರು ಇಳಿದಲ್ಲ.
ಹೋಗಿ ಅಣ್ಣ.
ಏ ಹೋಗ್ ರವಿ.
ಓ, ವಿ I P entry.
Ravi ಅಣ್ಣ,
ಏ ಫೈನಲ್
ಓ,
ಆಗೋಯ್ತು, ಖಾಲಿ ಖಾಲಿ.
ಸಾಕು ಸ್ಕಂದ. ಯಪ್ಪ, ನನ್ ವಾಯ್ಸ್ ಇದ್ರಲ್ಲಿ ಇರುತ್ತೆ, ವಿಡಿಯೋದಲ್ಲಿ ಪೂರ್ತಿ ನನ್ ವಾಯ್ಸ್ ಇರುತ್ತೆ ಅನ್ಸುತ್ತೆ.
ಇಲ್ಬಾ ಇಲ್ಲಿ, ಇಲ್ಬಾ ಇಲ್ಲಿ,
ಏ, ಹೋಗ
ಏ ಫೋಟೋ ಹಾಕಿ ಅಡ್ಡ ಹೋಯ್ತಲ್ಲ ಇರು.
ಮುಖ ಹಾಳಾಗುತ್ತಾ ಹಂಗೆ ನೋಡಿ.
ಅಪ್ಪ.
ಹೊಸ ಬೆಳಕು ನಮ್ಮ ಬಾಸ್ ಅಂತ
ಅಲ್ಲಿ ಎದುರಿಸ್ಬಿಟ್ಟು ಇಲ್ಲಿ ಬಂದು ಡ್ಯಾನ್ಸ್ ಮಾಡ್ತಿದ್ಯಾ?
ಇಲ್ವಾ? ಇಲ್ಲ
ಕೆಳಗಡೆ ಹಿಂಗೋಗ್ಲಾ
ಇಲ್ಲ ಬಿಡು, ಹಂಗೆಲ್ಲ ಎತ್ತಿಟ್ಬಿಡೋಣ.
ಎಲ್ಲ ಖಾಲಿ ಅದು, ಎಲ್ಲ ಖಾಲಿ ಉಳಿತವ್ರೆ.
ಬಿಡಿ, ಇಲ್ಲೇ ಬೆಳಕ್ ಬರ್ತಿರೋದು, ಅಡ್ಡ ಆಗ್ಬಿಡುತ್ತೆ.
ಅದೇ ರಸಮಲೈ ತರ ಇರುತ್ತಲ್ಲ, ಅದಿಲ್ಲ. ಅಕ್ಕ ಇಲ್ಲೇ
ಅದಿನ್ನೊಂದೆಲ್ಲ ಬಬ್ಬಲ್ಸ್ ಬರೋದಂದ್ರೆ ರೊಕ್ಕ ತಗೋಬೇಕಾಯ್ತು.
ದರ್ಶನ್ ತಗೊಳ್ಳೋಣ. ಹೊಸ ಬೆಳಕು ಡುಮ್ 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 ಡುಮ್
ದಾರ ದಾರ ಬರೋದು.
ಬೆಳಕು ಚೆನ್ನಾಗಿ ಡ್ರಾಮಾ ಮಾಡವ್ರೆ ಗಂಡ ಹೆಂಡತಿ.
ಡುಮ್ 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 ಡುಮ್.
ಐಫೋನ್ ಎಂತ ಓನರು?
ಅಮ್ಮ ಬೇಡ.
ಹಾ, ನಿಂತ್ಕೊಡ್ರಿ ಹಂಗೇನೆ.
ಏನ್ ಅರ್ಥ?
ಏಯ್
ಏನಾಗಲ್ಲ.
Happy birthday, happy
ಜೋರಾಗಿ ಔಟ್ ಮಾಡ್ಬಾರ್ದು.
ಒಂದಾಯ್ತು.
ಮೂವತ್ತೇಳು ವರ್ಷ ಈಗ, ಮೂವತ್ತಾರು ವರ್ಷ.
ರಿಮೈನಿಂಗ್ ಹರ್ಷಿಗಪ್ಪ ಫಾಸ್ಟ್.
ಅಣ್ಣ, ನೀವ್ ಹೋಗಿ ಅಣ್ಣ, ರಿವರ್ಸ್ ತಿರ್ಸ್ಕೊಳಲ್ವಾ? ಸೈಡ್ ಹೋಗಿ.
ಏಯ್ ಬೇರೆ ರೆಡಿ ಮಾಡೋದ ಬನ್ನಿ, ರೆಡಿ ಆಯ್ತವ್ರೆ, ಬನ್ನಿ ಬನ್ನಿ.
ಒಂದೇ ಆಯ್ತು, ಒಂದೇ ಆಯ್ತು. ನೀವು ಇಷ್ಟೊಂದು
ಎಲ್ಲಾರ್ಗು ತಿನ್ಸುತ್ತಾ ಅಕ್ಕ? ನಯನಂಗೆ
ತಿನ್ಸು.
ಓಪನಿಂಗ್ ಓಪನಿಂಗ್ ಕ್ಲೋಸಿಂಗ್ ಎರಡು ಹಾಕೊಂಡಾನೆ.
ಲಾಸ್ಟ್ ಅಲ್ಲಿ ಹೋಯ್ತಾಳ ನಂಗೆ. ಹೌದಾ?
ಇನ್ನೊಂದ್ಸತಿ ಕವರ್ ಮಾಡ್ಬಿಡಿ. ಐಫೋನ್ ಓನರ್ ಬೇರೆ ಅವರು.